ಇಲ್ಲಿ ನೆರೆದಿರತಕ್ಕಂಥ ಪ್ರಬುದ್ಧ ಸಭಿಕರನ್ನು ಕಂಡಾಗ ಧಾರವಾಡ ಏನಕ್ಕೆ ಏತಕ್ಕೆ ಪ್ರಸಿದ್ಧಿ ಅನ್ನೋದು ಒಂದು ಸುಭಾಷಿತದ ಮೂಲಕ ನನಗೆ ಅರ್ಥ ಆಯಿತು. ಕವಿ ಭರ್ತೃಹರಿ ತನ್ನ ಶತಕಗಳಲ್ಲಿ ಒಂದು ಮಾತು ಹೇಳ್ತಾನೆ, ನೀವೆಲ್ಲ ಕೇಳಿರ್ತೀರತಿ ಕೇಳಿರ್ತೀರಿ. ಸಾಹಿತ್ಯ ಕ ಕಲಾವಿಹಿ ಸಂಗೀತ ಸಾಹಿತ್ಯ ಕಲಾವಿಹೀನಃ ಸಾಕ್ಷಾತ್ ಪಶು ಪುಚ್ಛ ವಿಷಾಣಹೀನಃ ತೃಣನ್ನ ಕಾದನ್ನಯಪಿ ಜೀವಮಾನಃ ತದ್ಭಾಗಧೇಯಂ ಪಶುಭಿರ್ನರಾಣಾಂ. ಅಂದರೆ ಈ ಧಾರವಾಡ ನಗರ ಸಂಗೀತ, ಸಾಹಿತ್ಯ, ಕಲೆ ಇದಕ್ಕೆ ಎಷ್ಟು ಪ್ರಸಿದ್ಧಿಯಾಗಿದೆ, ಎಷ್ಟು ಪ್ರಶಸ್ತವಾಗಿದೆ ಅಂತಂದರೆ, ಒಬ್ಬ ಬೇಂದ್ರೆಯನ್ನು ಸೃಷ್ಟಿ ಮಾಡಿದ್ದೀರಿ, ನೂರಾರು ಜನ ಸಾಹಿತಿಗಳನ್ನ, ಚಿಂತಕರನ್ನು, ಕವಿಗಳನ್ನು ಸೃಷ್ಟಿ ಮಾಡಿದ್ದೀರಿ. ಅದು ಈ ವಾತಾವರಣ ಇದೆಯಲ್ಲ, ಬೆಳಗ್ಗಿನಿಂದ ನಾನು ನೋಡ್ತಾ ಇದ್ದೀನಿ, ಈ ವಾತಾವರಣ ಪವಿತ್ರವಾದಂಥ ಪರಿಸರ ಇಂಥ ಕವಿಗಳನ್ನ ಸೃಷ್ಟಿ ಮಾಡಿದೆ. ಇಲ್ಲಿ ನೆರೆದಿರತಕ್ಕಂಥ ನೀವೆಲ್ಲರೂ ಕೂಡ ಈ ಪರಿಸರದಲ್ಲಿ ಬೆಳೆದಿರತಕ್ಕಂಥ ಅಮೂಲ್ಯವಾದಂಥ ರತ್ನಗಳು. ಈ ಸಭೆಯನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ನೀವು ಸಂಗೀತವನ್ನು ಆಸ್ವಾದಿಸಬಲ್ಲಿರಿ, ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳಬಲ್ಲಿರಿ, ಕಾವ್ಯವನ್ನು ರಮಿಸಿಕೊಳ್ಳಬಲ್ಲಿರಿ, ಅದನ್ನು ಕೂಡ ಕೂಡ ನೀವು ಸವಿಯಬಲ್ಲಿರಿ. ಇಂಥ ಸಭೆ ಇದು. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅತ್ಯಂತ ಹಿರಿಯ ನಿಸ್ಪೃಹ ವ್ಯಕ್ತಿ ಮತ್ತು ಇಲ್ಲಿನ ಶಾಸಕರಾಗಿದ್ದಂಥ ಶ್ರೀ ಚಂದ್ರಶೇಖರ ಬೆಲ್ಲದವರೇ, ಇಲ್ಲಿ Rashtrotthana ಪರಿಷತ್ತಿನ ಕೆಲಸಗಳನ್ನು ನೋಡ್ಕೊಳ್ತಾ ಇದ್ದಂಥ ನೋಡ್ಕೊಳ್ತಾ ಇರತಕ್ಕಂಥ ಅಶೋಕ್ ಸೋನ್ಕರ್ ಅವರೇ, ಹಾಗೂ ಇಷ್ಟು ಹೊತ್ತು ತಿಮ್ಮನ್ನು ನಿಮ್ಮನ್ನೆಲ್ಲ ತಮ್ಮ ವಾಗ್ಝರಿಯಲ್ಲಿ ತೇಲಿಸಿ ಮುಗಿಲ್ ಮುಳುಗಿಸಿ ಯಾವುದೋ ಬೇರೆ ಲೋಕಕ್ಕೆ ಕರೆದುಕೊಂಡು ಹೋಗಿ ಆ ಹೋರಾಟದ ದಿನಗಳನ್ನು, ಅವರ ಜೀವನಗಳನ್ನು ನಿಮಗೆ ತೆರೆದಿಟ್ಟಂಥ ಚಕ್ರವರ್ತಿ ಸೂಲಿಬೆಲೆಯವರೇ, ಚಕ್ರವರ್ತಿ ಸೂಲಿಬೆಲೆಯವರ ಮಾತನ್ನು ಕೇಳಿದ ಮೇಲೆ ಇನ್ಯಾರು ಮಾತಾಡಿದ್ರೂ ಕೂಡ ಅದು ಅಷ್ಟು ಸಂಭಾವ್ಯ ಅನ್ನಿಸ್ಕೊಳ್ಳಲ್ಲ. ಆದರೆ ನೀವೊಂದು ನನಗೊಂದು ಸನ್ಮಾನ ಮಾಡಿದ್ದೀರಿ, ಆ ಸನ್ಮಾನದ ಋಣಕ್ಕೆ ಸ್ವಲ್ಪ ನಾನು ಒಂದೆರಡು ಮಾತುಗಳು ಮಾತ್ರ ಆಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಈ ಸನ್ಮಾನ ನನಗೆ ಅಂತ ಯಾವತ್ತೂ ಭಾವಿಸಿಲ್ಲ ನಾನು. ಅಜೇಯದ ಬಿಡುಗಡೆ ದಿವಸನೇ ನಾನು ಹೇಳಿದೆ, ನಮ್ಮ ಸಂಸ್ಕೃತಿಯಲ್ಲಿ ಬಂದಿರುವಂಥ ಮಾತು, ನಾವೆಲ್ಲ ನಿಮಿತ್ತ ಮಾತ್ರ. ನಾವಿಲ್ಲಿ ಹುಟ್ಟಿದ್ದೀವಿ, ಭಗವಂತ ನಮಗೆಲ್ಲ ಒಂದೊಂದು ಕೆಲಸ ಕೊಟ್ಟಿದ್ದಾನೆ, ಆ ಕೆಲಸವನ್ನು ಸಮರ್ಪಕವಾಗಿ ಮಾಡಿಬಿಟ್ರೆ ಮುಗೀತು. We are only instrumental. ಹಾಗೆ ನನಗೊಂದು ಕೆಲಸ ಕೊಟ್ಟ ಭಗವಂತ, ಅದನ್ನು ಮಾಡಿದೆ, ಮಾಡ್ತಾನೂ ಇದ್ದೀನಿ. ಇನ್ನೂ ಸ್ವಲ್ಪ ಮಾಡಬೇಕಾಗಿದೆ. ಅದು ಮಾಡಿದ್ರೆ ಬಹುಶಃ ಭಗವಂತ ಸಾಕಪ್ಪ ನಿನ್ನ ಕೆಲಸ ಬಾ ವಾಪಸ್ ಅಂತ ಕರೆಸ್ಕೊಳ್ತಾನೆ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ನಾನು ನಿಮಿತ್ತ ಮಾತ್ರ ಅಂತ ಅಂದ್ಕೊಳ್ತಾ ಇರೋದ್ರಿಂದ ನಾನು ಅನ್ನುವಂಥ ಅಹಂ ನನಗೆ ಯಾವತ್ತೂ ಬಂದೇ ಇಲ್ಲ. ಒಬ್ಬ ಚಂದ್ರಶೇಖರ್ ಆಜಾದನ ಜೀವನದಲ್ಲಿ ಪರಿಚಯ ಪರಕಾಯ ಪ್ರವೇಶ ಮಾಡಬೇಕಾದ್ರೆ, ಒಬ್ಬ ವಾಸುದೇವ ಬಲವಂತ ಫಡಕಿಯ ದಿನಚರಿಯನ್ನು ಹುಡುಕಿ ತೆಗೆದುಕೊಂಡು ಬಂದು ಅದರಲ್ಲಿರುವಂಥ ಮಾತುಗಳನ್ನ ಕಾದಂಬರಿ ರೂಪದಲ್ಲಿ ನಿಮ್ಮ ಮುಂದೆ ಇಡಬೇಕಾದ್ರೆ ನನಗೆ ಯಾವ ವಿಚಾರಗಳು ಬಂದವೋ, ಯಾವ ಭಾವನೆಗಳು ಬಂದವೋ, ಇದು ಕೂಡ ನಮ್ಮಲ್ಲಿ ವೇದಗಳಿಗೆ ಅಪೌರುಷೇಯ ಅಂತ ಹೇಳ್ತಾರೆ. ಅಪೌರುಷೇಯ ಅಂದರೆ ಋಷಿಗಳು ಋಷಿಗಳ ಮೂಲಕ ಅದು ಬಂತು. ಅವರು ಯೋಚನೆ ಮಾಡಿರಲಿಲ್ಲ, ಆ ಯೋಚನೆಗಳೆಲ್ಲ ಎಲ್ಲರಿಂದನೂ ಬಂದು ಎಲ್ಲಿಂದನೂ ಬಂತು. ಅವರು ಸೃಷ್ಟಿ ಮಾಡಿದ್ದಲ್ಲ, ಅವರ ಮೂಲಕ ಬಂತು. ಹಾಗೆ ಅಜೇಯ, ಅದಮ್ಯ ಮುಂತಾದವೆಲ್ಲ ಕೂಡ ಯಾವುದೋ ಪ್ರೇರಣೆಯಿಂದ ನನ್ನ ಮೂಲಕ ಬಂದಿದೆಯೇ ಹೊರತು ಅದರಲ್ಲಿ ಏನಾದರೂ ಒಂದು ಶಕ್ತಿಯ ಒಂದು ಪ್ರಭಾವ, ಒಂದು ಆಕರ್ಷಣೆ ನಿಮಗೆ ಕಣ್ಣು ಬಂದರೆ ಅದಕ್ಕೆ ಯಾವುದೋ ಒಂದು ಶಕ್ತಿ ಕಾರಣವೇ ಹೊರತು ಈ ಬಾಬು ಕೃಷ್ಣಮೂರ್ತಿ ಅಲ್ಲ ಅಂತ ನನ್ನ ನಂಬಿಕೆ. ನನ್ನ ತಾಯಿ ಗಳಗನಾಥರ ವೆಂಕಟಾಚಾರ್ಯರ ಪುಸ್ತಕಗಳನ್ನು, ಅದು ಮಧ್ಯಮ ವರ್ಗೀಯ ಕುಟುಂಬ ನಮ್ಮದು. ಆಕೆ ಆಗಿನ ಕಾಲದ ಎಲ್ಲ ಗೃಹಿಣಿಯರಂತೆ ಸಾಹಿತ್ಯವನ್ನು ಓದ್ತಾ ಇದ್ದರು. ಅವರಿಗೆ ಕನ್ನಡದ ಜೊತೆಗೆ ತೆಲುಗು, ತಮಿಳು ಗೊತ್ತಿತ್ತು. ಆದ್ದರಿಂದ ಆ ಸಾಹಿತ್ಯದ ಒಂದೆಲ್ಲ ಪರಿಚಯ ಮಾಡಿಕೊಟ್ರು. ನಮ್ಮಣ್ಣ ಕ್ಷಾತ್ರ ತೇಜ ಪುಸ್ತಕಗಳನ್ನು ತಂದು ಕೊಡ್ತಾಯಿದ್ರು. ಅಂಥ ಸಿನಿಮಾಗಳನ್ನ ನೋಡೋದಕ್ಕೆ ಪ್ರೇರಣೆ ಕೊಡ್ತಾಯಿದ್ರು. ಇದು ನನ್ನ ಬಾಲ್ಯದಲ್ಲಿ ಒಂದು ಒಂದು ಬಗೆಯ ಸಂಸ್ಕಾರ ನನಗೆ. ನಾನು ಆರ್ ಎಸ್ ಎಸ್ನ ಸ್ವಯಂ ಸೇವಕ ಆದಮೇಲೆ ಅಲ್ಲಿ ಶಿವಾಜಿ ರಾಣಾ ಪ್ರತಾಪರ ಕಥೆಗಳನ್ನ ಕೇಳ್ತಾ ಇದ್ದೆ. ನನಗೆ ಆವಾಗ ಅನ್ನಿಸ್ತಾ ಇತ್ತು, ಶಿವಾಜಿ ರಾಣಾ ಪ್ರತಾಪರನ್ನು ಬಿಟ್ಟರೆ ಇನ್ಯಾರು? ಝಾನ್ಸಿ ರಾಣಿ ಕತೆ ಕೇಳ್ತಾ ಇದ್ವಿ, ತಾತ್ಯ ಟೋಪೆ ಕತೆ ಕೇಳ್ತಾ ಇದ್ವಿ, ಇಂಥ ಕೆಲವು ಕತೆಗಳು ಕೇಳಿದ್ರೆ ಆಮೇಲೆ ಇನ್ಯಾರೂ ಇಲ್ವಾ ಅಂತ ಯೋಚನೆ ಮಾಡಿದಾಗ ಮಾಡ್ತಾ ಹೋದೆ. ಚಂದ್ರಶೇಖರ್ ಆಜಾದ್ ಕಣ್ಮುಂದೆ ಬಂದ. ಚಂದ್ರಶೇಖರ್ ಆಜಾದ್ನ ಪುಸ್ತಕ ಅಜೇಯ ಬರೆದ ಮೇಲೆ ಜನ ಕೇಳೋಕ್ಕೆ ಶುರು ಮಾಡಿದ್ರು, ಮುಂದಿನ ಪುಸ್ತಕ ಯಾವುದು ಅಂತ. ಒಂದೇ ಸಾಕಪ್ಪ ಅಂತಿದ್ದೆ. ಅವರ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದಾಗ ಆದ್ಯ ಕ್ರಾಂತಿಕಾರಿ ಹುಡ್ಕೊಂಡು ಹೋದೆ. ಅದಾದಮೇಲೆ ಮುಂದಿನ ಪುಸ್ತಕ ಯಾವುದು ಅಂತ ಜನ ಕೇಳೋಕ್ಕೆ ಶುರು ಮಾಡಿದ್ರು. ಬಾಗಾ ಜತೀನ ಹುಡ್ಕೊಂಡು ಹೋದೆ. ರುದ್ರಾಭಿಷೇಕ ಬಂತು. ಈ ರೀತಿಯಲ್ಲಿ ನನ್ನ ಒಂದು ಸಾಹಿತ್ಯ ತಾನೇ ಬರೆಸ್ಕೊಂಡು ಹೋಯಿತು. ಇಂಗ್ಲೀಷ್ನಲ್ಲೊಂದು ನಾಟಕ ಇದೆ, ಇಂಗ್ಲೀಷ್ನೆಲ್ಲ ಅದು six characters in search of an author ಅಂತ ನಾಟಕ ಅದು.
Six characters in search of an author. ಇದರ ಸ್ಥೂಲವಾದಂಥ ಅರ್ಥ ತೆಗೆದುಕೊಂಡ್ರೆ ಕೆಲವು ಪಾತ್ರಗಳೇ ಒಬ್ಬ ನಾಟ ನಾಟಕಕಾರನ ಅಥವಾ ಕವಿಯ ಒಬ್ಬ ಲೇಖಕನನ್ನು ಹುಡುಕೊಂಡು ಹೋಗುತ್ತೆ ಅಂತ. ಹಾಗೆ ಇವೆಲ್ಲ ನಾನು ಹುಡುಕೊಂಡು ಬಂದಿವೆ, ಅದಕ್ಕೆ ನಾನು ಪ್ರತಿಸ್ಪಂದಿಸಿದ್ದೀನಿ, ಪುಸ್ತಕಗಳ ರೂಪದಲ್ಲಿ ಇಡೋದಕ್ಕೆ ಸಾಧ್ಯ ಆಯಿತು. ಹೀಗೆ ಚಕ್ರವರ್ತಿ ಸೂಲಿಬೆಲೆಗಳು ಬಹಳ ಅದ್ಭುತವಾಗಿ ಈ ಕಾದ ಕಾದಂಬರಿಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹೇಳೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಅವರ ಜೀವನವೂ ಹೆಚ್ಚು ಕಡಿಮೆ ಇಂಥದ್ದೇ. ಅವರು ಚಂದ್ರಶೇಖರ್ ಆಜಾದನ ರೀತಿಯಲ್ಲಿ ಒಂದು ದೊಡ್ಡ ಕುಟುಂಬವನ್ನು ಕಟ್ಕೊಂಡಿದ್ದಾರೆ. ಆಜಾದಂದು ಒಂದು ಇಪ್ಪತ್ತ್ಮೂವತ್ತು ಜನದ್ದಿರ್ಬೋದು, ನೂರು ಜನದ್ದಿರ್ಬೋದು, ಸಾವಿರಾರು ಜನ ಇವರು ಸಂಸಾರದಲ್ಲಿದ್ದಾರೆ, ಜಗತ್ ಸಂಸಾರ ಅವ್ರದ್ದು. ಅದಕ್ಕೋಸ್ಕರ ಅನುಭವ ಆಗಿದೆ ಅವ್ರಿಗೆ, ಆಗ್ತಾ ಇದೆ. ಆಜಾದಂತಾದಂಥ ಫಡಕೆಗಾದಂಥ ಅನುಭವಗಳಾಗ್ತಾ ಇದೆ. ಮನೆಯಲ್ಲಿ ಮನೆಯಿಂದ ಆಚೆ ಬಂದು ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ತಾಯಿಯವರು ಕಾಯ್ತಾ ಇರ್ತಾರೆ, ಯಾವತ್ತು ಬರ್ತಾನೆ ಅವನು ಅಂತ ಕಾಯ್ತಾ ಇರ್ತಾರೆ. ಹೀಗಾಗಿ ಅವರ ಬಾಯಿಂದ ಮತ್ತೆ ಬಂದ ಮಾತುಗಳು ಕೂಡ ಇದೆಯಲ್ಲ, ಎಲ್ಲೋ ಒಂದು ಕಡೆ ಅವರ ಅನುಭವವನ್ನು ಕೂಡ ಅದು ತೋರಿಸ್ತಾ ಇದೆ ನನಗನ್ನಿಸ್ತಾ ಇತ್ತು ಅವ್ರ ಮಾತು ಕೇಳ್ತಾ ಇದ್ದಾಗ. ಇದು ಒಂದು ಸಾಹಿತ್ಯ ಕೃತಿ. ಕನ್ನಡದಲ್ಲಿ ಸಮೃದ್ಧ ಸಾಹಿತ್ಯ ಇದೆ, ಸಮೃದ್ಧವಾಗಿದೆ, ಇಂಥದ್ದಿಲ್ಲ ಅಂತಿಲ್ಲ. ಪಂಪ, ರನ್ನ, ಕುಮಾರವ್ಯಾಸ, ಜನ್ನ ಇತ್ಯಾದಿ ಇತ್ಯಾದಿ ಮಹಾಕವಿಗಳ ನೀವು ಮೆರವಣಿಗೆಯನ್ನು ನೋಡಿಬಿಟ್ರೆ ಏನಿಲ್ಲ ಇಲ್ಲಿ. ಕುವೆಂಪು, ದಾರಾ ಬೇಂದ್ರೆ ಇತ್ಯಾದಿ ಮಹಾ ಮಹಾ ರಥ ಮಹಾರಥಿಗಳು ಇದ್ದಂಥ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮದೇನೂ ಇಲ್ಲ. ನನ್ನ ಸಣ್ಣ ಒಂದು ಪ್ರಯತ್ನ. ಆದರೆ ಈ ಸಣ್ಣ ಪ್ರಯತ್ನಕ್ಕೆ ಇಡೀ ಅದ್ಭುತವಾದಂಥ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಅಜೇಯವನ್ನು ಇಷ್ಟಪಟ್ಟಂಥವರು ಅನೇಕ ತಾಯಂದಿರು ತಮ್ಮ ಅಜ ಅಜೇಯ ಅಂತ ಹೆಸರಿಟ್ಟಿದ್ದಾರೆ. ಈಗ ಬರೋವಾಗ ಒಬ್ಬ ಹುಡುಗ ಹೇಳ್ದ, ನನ್ನ ಹೆಸರು ಅದಮ್ಯ ಅಂತ, ನಾನು ಹುಟ್ಟೋವಾಗ ನನ್ನ ತಾಯಿ ಅದಮ್ಯ ಓದ್ತಾ ಇದ್ದರು, ಅದಕ್ಕೋಸ್ಕರ ಅದಮ್ಯ ಅಂತ ಹೆಸರಿಟ್ಟಿದ್ದಾರೆ ಅಂತ ಈಗ ಅರ್ಧ ಒಂದು ಗಂಟೆ ಮೊದಲು ಹೇಳ್ದ. ಅಂದರೆ ಪುಸ್ತಕಗಳನ್ನು ಓದಿ ಅಜೇಯ ಅನ್ನೋ ಹೆಸರಿಟ್ಟಂಥ ತಾಯಂದಿರು ಎಷ್ಟು ಜನ, ಅದಮ್ಯ ಅಂತ ಹೆಸರಿಟ್ಟಂಥವ್ರು ಎಷ್ಟು ಜನ, ಎಷ್ಟು ಲೇಖಕರಿಗೆ ಈ ಭಾಗ್ಯ ಬರುತ್ತೆ. ಇಂಥ ಭಾಗ್ಯಶಾಲಿ ನಾನು. ಇದಕ್ಕೆ ಒಂದು ಎರಡೇ ಎರಡು ಘಟನೆಗಳು ಹೇಳಿಬಿಟ್ಟು, ಸಾಮಾನ್ಯ ಜನರು, ಗೃಹಿಣಿಯರು, ತಂದೆಯರು, ತಂದೆ ಒಬ್ಬ ಇವತ್ತಿನ್ನೊಬ್ಬರು ಸಿಕ್ಕಿದ್ರು. ಅವ್ರ ತಂದೆ ಆ ಹುಡುಗನಿಗೆ ಏಳನೇ ವಯಸ್ಸಿನಲ್ಲಿ ಅಜೇಯ ಕೊಟ್ಟು ಪ್ರೆಸೆಂಟ್ ಮಾಡಿದ್ರಂತೆ ಅವನು ಬರ್ತಡೇಗೋ ಏನಕ್ಕೋ. ಅವನು ಹೇಳಿದ್ನಂತೆ, I have read it hundred times, ನೂರು ಸರ್ತಿ ಓದಿದ್ದೀನಿ ಪುಸ್ತಕ ಅಂತ.
ಹೀಗೆ ಮೊಟ್ಟ ಮೊದಲಿಗೆ ನಾನು ಶೃಂಗೇರಿ ಸ್ವಾಮಿಗಳ ಭಾರತಿ ತೀರ್ಥರನ್ನು ಭೇಟಿ ಮಾಡಬೇಕಾದ್ರೆ ನನ್ನನ್ನು ಜೊತೆಯಲ್ಲಿ ಕಲಾಕೇಸರಿ ನಟ ಸಾಮ್ರಾಟ್ ಉದಯ್ ಕುಮಾರ್ ಅವರ ಜೊತೆಯಲ್ಲಿದ್ದರು. ಉದಯ್ ಕುಮಾರ್ ಅವರು ಭಾರತಿ ತೀರ್ಥರಿಗೆ ನಾನು ಪರಿಚಯ ಮಾಡಿಕೊಟ್ರು, ಇಂಥ ಇವನು ಬಾಬು ಕೃಷ್ಣಮೂರ್ತಿ ಅಂತ. ತಕ್ಷಣ ಒಂದು ಎಚ್ಚರದಿಂದ, ನೀವು ಅಜಯ ಬರೆದಂಥವರ ಅಂತ ಕೇಳಿದ್ರು ಭಾರತಿ ತೀರ್ಥರು ಬೆಂಗಳೂರಿನ ಶಂಕರ ಮಠದಲ್ಲಿ. ಹೌದು ಸ್ವಾಮಿಗಳಿಂದೆ. ಅವರೊಂಥರ ಎಕ್ಸೈಟ್ ಆಗಿಬಿಟ್ರು, ಬಹಳ ಭಾವುಕರವರು. ಎಂಥ ಪುಸ್ತಕ ಬರೆದಿದ್ದೀರಪ್ಪ, ನಾನು ಅಲಹಾಬಾದ್ಗೆ ಹೋಗಿದ್ದೆ, ಅಲಹಾಬಾದ್ನಲ್ಲಿ ಕೆಲವು ದಿವಸ ಇದ್ದೆ, ಐವತ್ನಾಲ್ಕು ಜನ ನನ್ನ ಪರಿವಾರದವರೆಲ್ಲ ಇದ್ದರು. ನಾನು ಅಲ್ಲಿಗೆ ಹೋಗಿ ಆಜಾದನ ಪ್ರತಿಮೆ ಹತ್ರ ನಮನ ಸಲ್ಲಿಸಬೇಕು ಅಂತಿದ್ದೆ. ನನ್ನ ಒಂದು ಕಾರ್ಯ ಚಟುವಟಿಕೆಗಳಲ್ಲಿ ಸನ್ ಆ ಸಮಯ ಸಿಗಲಿಲ್ಲ. ಅದಕ್ಕೋಸ್ಕರ ಐವತ್ನಾಲ್ಕು ಜನಗಳನ್ನು ಕಳಿಸಿ ಆ ಪ್ರತಿಮೆ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡಿಬಿಟ್ಟು ಬನ್ನಿ ಅಂತ ಕಳಿಸ್ದೆ. ನಾನು ನಿಮ್ಮ ಪುಸ್ತಕವನ್ನು ಹದಿನಾಲ್ಕು ಸರ್ತಿ ಓದಿದ್ದೀನಿ ಅಂತ ಹೇಳಿದರು. ಉದಯ್ ಕುಮಾರ್ ಆಚೆ ಕಡೆ ಬರ್ದಾರ, ಬಾಬಣ್ಣ ನಾನು ಹದಿನಾಲ್ಕು ಸರ್ತಿ ಓದಿಲ್ಲ, ಹತ್ತನ್ನೆರಡು ಸರ್ತಿ ಓದಿದ್ದೀನಿ ಅಂದರು. ಯಾವ ಒಬ್ಬ ಇದು ಇದು ಎಂಬತ್ನಾಲ್ಕು ಎಂಬತ್ತೆರಡನೇ ಇಸ್ವಿನಲ್ಲಾದಂಥ ಘಟನೆ. ಯಾವ ಸಾಹಿತ್ಯ ಕೃತಿಗೆ ಈ ರೀತಿಯ ಒಂದು ಗೌರವ ಸಿಗುತ್ತೆ, ಅವನೆಂಥ ಭಾಗ್ಯಶಾಲಿ ಇರಬೇಕು, ಅಂತರ್ದೃಷ್ಟಶಾಲಿ. ನಮ್ಮ ನಾಲ್ಕು ಜನ ಸೋದರರು ಸನ್ಯಾಸ ಸ್ವೀಕರಿಸಿದ್ದಾರೆ ರಾಮಕೃಷ್ಣ ಆಶ್ರಮ, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಅಂತ ಮಾಡಿ ಪುರುಷೋತ್ತಮಾನಂದಜಿಯವರ ಶಿಷ್ಯರಾಗಿ ನಾಲ್ಕು ಜನನು, ಒಬ್ಬರು ನಿರ್ಭಯಾನಂದರು, ವೀರೇಶಾನಂದ ಸರಸ್ವತಿಗಳು, ಬ್ರಹ್ಮನಿಷ್ಠಾನಂದ, ಧೀರಾನಂದ ಅಂತ. ನಿರ್ಭಯಾನಂದರು ಗದಗಿನ ಒಂದು ಸಮಾರಂಭದಲ್ಲಿ ನಾನಿದ್ದೆ. ಆಗೊಂದು ಮಾತು ಹೇಳಿದ್ರು, ನಾನು ಈ ಕಾವಿ ಬಟ್ಟೆ ಧರಿಸೋದಕ್ಕೆ ಇವರ ಈ ಅಜೇಯ ಕಾರಣ ಅಂತ ಹೇಳಿದ್ರು. ನನಗೆ ವೀರೇಶಾನಂದರಂತೂ ಅನೇಕ ಸರ್ತಿ ಹೇಳ್ತಾರೆ, ಇವತ್ತಿಗೂ ನಾಳೆ ಹನ್ನೊಂದನೇ ತಾರೀಕು ಒಂದು ಸನ್ಮಾನ ಇಟ್ಕೊಂಡಿದ್ದಾರೆ, ಅಲ್ಲಿ ನಿರ್ಭಯಾನಂದರು ಕೂಡ ಬರ್ತಾರೆ. ಇಷ್ಟು ಒಂದು ಅಜೇಯ ಬರೆದಿದ್ದಕ್ಕೆ ಇಷ್ಟು ಪ್ರೀತಿ ವಿಶ್ವಾಸ, ಇಷ್ಟು ಆತ್ಮೀಯತೆ, ನನ್ನ ಬಗ್ಗೆ ಇಂಥ ಒಂದು ಭಾವನೆ ಇಟ್ಕೊಂಡಿರುವಂಥ ಲಕ್ಷಾಂತರ ಜನ ಇದ್ದಾರಲ್ಲ, ಎಂಥ ಭಾಗ್ಯಶಾಲಿ ನಾನು. ಇದೇ ಕಾರಣಕ್ಕೋಸ್ಕರ ನೀವು ಕೂಡ ನೀವುಗಳೆಲ್ಲ ಬಂದು ಸೇರಿದ್ದೀರಿ, ಆ ಭಾಗ್ಯದ ಒಂದು ಭಾಗವೇ ಇದು. ಕೊನೆಯದೊಂದು ಹೇಳಿಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನನ್ನ ಪುಸ್ತಕ ಬಿಡುಗಡೆ ಆಯಿತು, ಫೆಬ್ರವರಿ ಇಪ್ಪತ್ತೇಳು. ಯಾರೋ ಒಬ್ಬರು ಭಕ್ತರು ಆಗಿನ ಶೃಂಗೇರಿ ಸ್ವಾಮಿಗಳಾದಂಥ ಅಭಿನವ ವಿದ್ಯಾತೀರ್ಥರಿಗೆ ಒಂದು ಪ್ರತಿಯನ್ನು ಕೊಟ್ಟಿದ್ದರು. ಯಾರಾದರೂ ಸಾಮಾಜಿಕ ಕಾರ್ಯಕರ್ತರು ಹೋಗಿ ಸಮಾಜ ಸೇವೆಗೆ ನಾನು ಹೋಗ್ತಾ ಇದ್ದೀನಿ, ಆ ಕೆಲಸವನ್ನೇ ಮಾಡ್ತೀನಿ ಅಂದರೆ, ಅಭಿನವ ವಿದ್ಯಾತೀರ್ಥರು ನೋಡಿ, ನೀವು ಪುಸ್ತಕ ಓದಿ, ಇದರಲ್ಲಿ ಚಂದ್ರಶೇಖರ್ ಆಜಾದನ ರೀತಿಯಲ್ಲಿ ನೀವು ಆಗಬೇಕು, ಆ ವೀರಭದ್ರ ತಿವಾರಿ ಯಶ್ಪಾಲ್ ಇದ್ದಾರ, ಹಾ ಖಂಡಿತ ಆಗಬೇಡಿ ಅಂತ ಹೇಳಿದಂತ ಅವ್ರು ಹೇಳಿಸ್ಕೊಂಡಂಥವರೇ ನನಗೆ ಹೇಳಿದ್ರು ಬಂದು, ಈ ರೀತಿ ಸ್ವಾಮಿಗಳು ನನಗೆ ಹೇಳಿದ್ರು ಅಂತ.
ಆಗ ತಾನೇ ಭಾರತೀ ತೀರ್ಥರು ಇನ್ನೂ ಸನ್ಯಾಸ ತಗೋಬೇಕಾಗಿತ್ತು, ಒಂದು ಹದಿನೈದು ಇಪ್ಪತ್ತು ದಿವಸ, I mean ಒಂದು ಮೂರ್ನಾಲ್ಕು ತಿಂಗಳಿತ್ತೇನೋ ಸಮಯ. ಭಾರತೀ ತೀರ್ಥರಿಗೆ ಅಂದರೆ ಅವಾಗಿನ್ನ ಅವ್ರು ಭಾರತೀ ತೀರ್ಥರಲ್ಲ, ಸನ್ಯಾಸ ಸ್ವೀಕರಿಸಿರಲಿಲ್ಲ. ಅಭಿನವ ವಿದ್ಯಾತೀರ್ಥರು ಅಜೇಯದ ಒಂದು ಪ್ರತಿಯನ್ನು ಕೊಟ್ಟು ಓದು ಅಂದರು. ಅದನ್ನು ಇವರು ಓದಿ ಪ್ರತಿ ದಿವಸ ಸಂಜೆ ಗುರುಗಳ ಹತ್ರ ಕೂತ್ಕೊಂಡು ಅಧ್ಯಾಯಗಳನ್ನು ಒಂದು ಆದಮೇಲೆ ಒಂದು ಅಧ್ಯಾಯನ ಚರ್ಚೆ ಮಾಡ್ತಾಯಿದ್ರು. ಇದು ನಾನು ಹೇಳ್ತಾ ಇರೋದಲ್ಲ, ಅವರೇ ಸಭೆಯಲ್ಲಿ ಹೇಳಿಬಿಟ್ರು ಇದನ್ನು. ಚಕ್ರವರ್ತಿ ಸೂಲಿಬೆಲೆಗಳು ಅವತ್ತಿದ್ರು ಅಂತ ಕಾಣುತ್ತೆ ಏಯ್ಟೀನ್ ಫಿಫ್ಟಿ ಸೆವೆನ್ ಬಿಡುಗಡೆಯಲ್ಲಿ. ಅಷ್ಟೇ ಅಲ್ಲ, ಆ ಪುಸ್ತಕವನ್ನು ಓದಿದ ಮೇಲೆ ನನ್ನನ್ನು ಕರೆದು ನೀವು ಸ ಸಾವಿರ ಕರೆದು ಸಾವಿರದ ಎಂಟುನೂರ ಐವತ್ತೇಳರನ್ನು ಅನುವಾದ ಮಾಡಬೇಕು ಅಂತ ನನ್ನ ಕೆಲಸ ವಹಿಸಿದ್ರು. ನಾನು ಅದನ್ನು ಅನುವಾದ ಮಾಡಿದೆ. ಆ ಸಮಾರಂಭ ಅವರೇ ಬಿಡುಗಡೆ ಮಾಡಿದರು. ಚಕ್ರವರ್ತಿ ಸೂಲಿಬೆಲೆಗಳು ಕೂಡ ಅವತ್ತಿನ ದಿವಸ ಇದ್ದರಲ್ಲಿ. ಎಷ್ಟೋ ಅಡ್ಡಿ ಆತಂಕಗಳ ನಡುವೆ ಆ ಪುಸ್ತಕವನ್ನು ಅನುವಾದ ಮಾಡದೆ ಅವರೇ ಬಿಡುಗಡೆ ಮಾಡಿದರು. ಅದೊಂದಾಯ್ತಾ. ಆಮೇಲೆ ಇತ್ತೀಚೆಗೆ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳನ್ನು ನೋಡುವಂಥ ಒಂದು ಸಂದರ್ಭ ಬಂದಿತ್ತು. ಅವರು ಅಜೇಯ ಬರೆದವ್ರು ನೀವೇನಾ, ಎಂಥ ಪುಸ್ತಕ ಬರೆದಿದ್ದೀರಪ್ಪ ಅಂತ ಮೆಚ್ಕೊಂಡು ಕೆಲವು ಘಟನೆಗಳು ಹೇಳ್ಕೊಂಡು ಎಷ್ಟು ಚೆನ್ನಾಗಿದೆ, ಪೊಲೀಸ್ನವರು ಯಾವ ರೀತಿಯನ್ನು ಚಳ್ಳೆ ಹಣ್ಣು ತಿನ್ನಿಸ್ತಾನೆ ಅಂತೆಲ್ಲ ಜ್ಞಾಪಿಸ್ಕೊಂಡ್ರು. ಗುರುಗಳು ನಾನು ಸನ್ಯಾಸ ತೆಗೆದುಕೊಂಡಾಗ ನನಗೆ ಈ ಪುಸ್ತಕ ಕೊಟ್ಟು ಓದು ಅಂತ ಹೇಳಿದ್ರು, ಓದಿ ಮುಗಿಸಿದ್ದೀನಿ ಅಂತ. ಅಂದರೆ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದ್ದು ವಿದ್ಯಾರಣ್ಯ ಮಹಾ ಮುನಿಗಳಿದ್ದಂಥ ಒಂದು ಪೀಠದಲ್ಲಿರುವಂಥ ಮೂರು ತಲೆಮಾರಿನ ಗುರುಗಳು ಅಭಿನವ ವಿದ್ಯಾತೀರ್ಥ ಕೈಗೆ ತಲುಪಿದಂಥ ಅಜೇಯದ ಅದೇ ಪ್ರತಿ ನಮ್ಮ ಭಾರತೀ ತೀರ್ಥ ಮಹಾಸ್ವಾಮಿಗಳಿಗೆ ಬಂತು. ಅದೇ ಪ್ರತಿ ಈಗ ವಿಧುಶೇಖರ ಮಹಾಸ್ವಾಮಿಗಳ ಕೈಗೆ ಬಂದಿದೆ. ಅಂದರೆ ಆ ಅಜೇಯದ ಪ್ರತಿ ಎಷ್ಟು ಭಾಗ್ಯ ಪಡೆದಿತ್ತು, ಅದೃಷ್ಟ ಪಡೆದಿತ್ತು ಅನ್ನೋ ನಾವು ಕಲ್ಪನೆ ಮಾಡ್ಬೋದು. ಹೀಗೆ ನಾನು ಬಾಬು ಕೃಷ್ಣಮೂರ್ತಿಯ ಖಂಡಿತಗಳಾಗಲೂ ಇದನ್ನು ನೆನಪು ಮಾಡಿಕೊಳ್ತಾ ಇಲ್ಲ. ಆದರೆ ಒಂದು ಸಾಹಿತ್ಯ ಕೃತಿ ಕನ್ನಡದ್ದು ಯಾವ ರೀತಿಯಲ್ಲಿ ಜನಪ್ರಿಯತೆಯನ್ನು ಗಳಿಸಿದೆ, ಜನಾದರಣೆಯನ್ನು ಗಳಿಸಿದೆ, ಜನಗಳಿಗೆ ಆತ್ಮೀಯವಾಗಿದೆ ಅನ್ನೋದನ್ನು ಹೇಳೋದಕ್ಕೋಸ್ಕರ ಇದು ನಾನು ಹೇಳಿದ್ದೀನಿ. ಬಂಧುಗಳೇ, ಇವತ್ತಿನ ದಿವಸ ಇಲ್ಲಿ Rashtrotthana Parishat, ವೀರ ಸಾವರ್ಕರ್ ಬಳಗ ಮತ್ತು ಬೇರೆ ಸಂಸ್ಥೆಗಳು ನನ್ನನ್ನು ಕರೆಸಿ ಈ ರೀತಿ ಒಂದು ಸನ್ಮಾನವನ್ನು ಮಾಡಿದೆ. ಅದಕ್ಕೆ ನಾನು ಬಹಳ ಋಣಿಯಾಗಿದ್ದೀನಿ. ಹಿಂದೆ ಈ ಕ್ರಾಂತಿಕಾರಿಗಳು ತಮ್ಮ ಜೀವನಗಳನ್ನೇ ಬಲಿದಾನ ಮಾಡಿದರು. ಜೀವನ ಪುಷ್ಪಗಳ ಮೂಲಕ ತಾಯಿ ಭಾರತಿಯನ್ನು ಆರಾಧನೆ ಮಾಡಿದರು. ಆದರೆ ಇವತ್ತು ಆ ಪುಸ್ತಕಗಳನ್ನು ಬರೆದಿದ್ದಕ್ಕೋಸ್ಕರ ನನ್ನಂಥ ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನೀವೆಲ್ಲ ಸನ್ಮಾನ ಮಾಡ್ತಾಯಿದ್ರಿ. ಆ ಕ್ರಾಂತಿಕಾರಿಗಳ ತ್ಯಾಗ, ಬಲಿದಾನ ಅದನ್ನು ಹೇಳಿದಕ್ಕೋಸ್ಕರ ನನಗೆ ಈ ರೀತಿಯ ಒಂದು ಗೌರವ ಸಿಗ್ತಾ ಇದೆ ಅಂತಂದರೆ ನಾನೆಂಥ ಭಾಗ್ಯಶಾಲಿ. ನಮಗಿಷ್ಟೇ ಇವತ್ತಿನ ದಿವಸ ದೇಶದಲ್ಲಿ ಅತ್ಯಂತ ಇಡೀ ಭಾರತದ ಚರಿತ್ರೆಯಲ್ಲಿ ಅತ್ಯಂತ ಕಠಿಣ ದಿನಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಒಳಗಡೆನೇ ಶತ್ರುಗಳಿದ್ದಾರೆ, ದೇಶವನ್ನು ತುಂಡು ಮಾಡ್ತೀವಿ ಅಂತ ಹೇಳುವಂಥವರಿದ್ದಾರೆ, ದೇಶವನ್ನು ಮಾರ್ತೀವಿ ಅನ್ನೋಂಥ ಒಬ್ಬ ಜಯಚಂದ ಇದ್ದ ಯಾವಾಗಲೂ ಪೃಥ್ವಿರಾಜನ ಕಾಲದಲ್ಲಿ, ಒಬ್ಬ ಮೀರ್ ಸಾದಕ್ಕಿದ್ದ, ಒಬ್ಬ ಮೀರ್ ಜಾಫರ್ ಇದ್ದ. ಆದರೆ ಇವತ್ತು ಮನೆ ಮನೆಗಳಲ್ಲೂ ಕೂಡ ಒಬ್ಬೊಬ್ಬ ಮೀರ್ ಸಾಧಕರು ಹುಟ್ಟುಕೊಂಡ್ಬಿಟ್ಟಿದ್ದಾರೆ. ರಾಜ್ಯ ರಾಜ್ಯಗಳಲ್ಲೂ ಕೂಡ ಅವರ ಪೀಳಿಗೆ ಬೆಳೆದುಕೊಂಡು ಬಂದುಬಿಟ್ಟಿದೆ ಇದೆ. ಯಾವ ಕ್ಷಣದಲ್ಲಿ ಯಾವ ದೇಶಕ್ಕೆ ತಮ್ಮನ್ನು ನಾವು ಮಾರ್ಕೊಂಡಿರ್ತಾ ಮಾರ್ಕೊಳ್ತಾರೋ ಅನ್ನುವಂಥ ಒಂದು ಭಯಂಕರವಾದಂಥ ಸ್ಥಿತಿ ಸ್ಥಾಪನೆ ಆಗಿದೆ. ನಮಗೆ ಇದು ಗೊತ್ತಾಗ್ತಾ ಇಲ್ಲ. ನಾವೆಲ್ಲ ಇನ್ನು ನಿದ್ರಾ ಸ್ಥಿತಿಯಲ್ಲೇ ಇದ್ದೀವಿ. ನಮ್ಮ ನಮ್ಮ ಕೆಲಸಗಳು, ನಮ್ಮ ನಮ್ಮ ಸಂಸಾರಗಳು ಇದರಲ್ಲೇ ಇದ್ದೀವಿ. ಆದರೆ ದೇಶ ಮಾತ್ರ ಅತ್ಯಂತ ಕಠಿಣವಾದಂಥ ಪರಿಸ್ಥಿತಿಯಲ್ಲಿ ಸಾಗಿ ಹೋಗ್ತಾ ಇದೆ. ನಮ್ಮ ಜನ ಎಲ್ಲ ಜಾಗೃತರಾಗಬೇಕು. ಆ ಜಾಗೃತರಾಗಬೇಕಾದ್ರೆ ಆಜಾದ್, ಭಗತ್ ಸಿಂಗ್ ಅಥವಾ ವಾಸುದೇವ್ ಬಲ್ವಂತ್ ಫಡ್ಕೆ ಅಥವಾ ಬಾಬಾ ಜತೀನ್ ಇವರು ಎಲ್ಲ ಕೂಡ ಏನು ಹೇಳಿದ್ರು, ನಾವು ಸಾಯ್ತಾ ಇದ್ದೀವಿ. ಅವನು ಹೇಳ್ತಾನೆ ಒಂದು ಕಡೆ, ಮರ್ತೆ ಬಿಸ್ಮಿಲ್ ರೋಷನ್ ಲಾಹಿ ಅಶ್ಫಾಕ್ ಅತ್ಯಾಚಾರಸೆ ಪೈದೆ ಹೋಂಗೆ ಸೈಕಡೋ ಉನಕೆ ರುಧಿರದಾರಸೆ ಉನಕೆ ಉದ್ಧಾರ ಸಬ್ ಉದ್ಧಾರ ಹೋಗ ದೇಶಕ ಸಬ್ ತಬ್ ನಾಶ ಹೋಗ ಸರ್ವದ ದುಃಖ ಲೋಕ ಲೇಶಕ ಸರ್ವ ದುಃಖ ಶೋಕಕ ಲವಲೇಶಕ ಅಂತ. ಅದು ರಾಮ್ ಪ್ರಸಾದ್ ಬಿಸ್ಮಿಲ್ಲು ಡಿಸೆಂಬರ್ ಹದಿನಾರನೇ ತಾರೀಕು ಗಲ್ಲಿಗೆ ಹೋಗಬೇಕು, ಹದಿನಾಲ್ಕನೇ ತಾರೀಕು ದೇಶವಾಸಿಗಳಿಗೆ ಅಂಥೇಳಿ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರದಲ್ಲಿ ಒಂದು, ನಾನು ನೆನಪಿಂದ ಹೇಳ್ತಾ ಇದ್ದೀನಿ, ಒಂದು ಪುಟ್ಟದ ನಾಲ್ಕು ಸ್ಟ್ಯಾನ್ಸಾಸ್ ಕವನ ಬರೆದು ಹೇಳ್ತಾನೆ. ನನ್ನ ಕೆಲಸ ಆಯಿತು, ನಾವು ನಾಲ್ಕು ಜನನ ಗಲ್ಗೆ ಹಾಕ್ತಾ ಇದ್ದಾರೆ, ಅದರ ತೊಟ್ಟಕ್ಕುವ ಒಂದು ರಕ್ತದ ಕಣ ಕಣದಿಂದಲೂ ಕೂಡ ಸಹಸ್ರಾರು ಜನ ಹುಟ್ಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತಾರೆ. ಆಮೇಲೆ ಆ ಸ್ವಾತಂತ್ರ್ಯ ಬಂದ ಮೇಲೆ ಜನಗಳ ಕಷ್ಟಗಳೆಲ್ಲ ತೀರುತ್ತೆ, ದುಃಖ ಒಂದು ಸ್ವಲ್ಪ ಕೂಡ ಇರೋದಿಲ್ಲ ಅಂತ ಅವರು ಆಸೆ ಪಟ್ಟಿದ್ರು. ಆಜಾದನ್ನು ಕೇಳ್ತಾರೆ, ಸ್ವಾತಂತ್ರ್ಯ ಬಂದ ಮೇಲೆ ಹೇಗಿರಬೇಕು ಸರ್ಕಾರ ಅಂತ. ಅದು ನನ್ನ ಕರ್ತವ್ಯ ಅಲ್ಲ, ದೇಶವನ್ನು ಬಿಡುಗಡೆ ಮಾಡಬೇಕು, ಬಿಡುಗಡೆಗೆ ನಾನು ಪ್ರಾಣಾರ್ಪಣೆ ಮಾಡಬೇಕಾದ್ರೂ ಮಾಡ್ತೀನಿ, ಆದರೆ ಮುಂದೆ ಸರ್ಕಾರ ನಡೆಸುವಂಥದ್ದು ಆ ಪೀಳಿಗೆಗೆ ಬಿಟ್ಟಿದ್ದು ಅಂತ. ಅಂದರೆ ಈ ಬಲಿದಾನಿಗಳ ಒಂದು ಬಲಿದಾನಕ್ಕೆ ಒಂದು ಅರ್ಥ ಬರಬೇಕಾದ್ರೆ ನಮ್ಮ ಜನ ಜಾಗೃತರಾಗಿ ಈ ಬಲಿದಾನದ ಸ್ವಾತಂತ್ರ್ಯದ ಬೆಲೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಉಳಿಸೋದಕ್ಕೋಸ್ಕರ ನಾವು, ನಮ್ಮ ಮಕ್ಕಳು, ನಮ್ಮ ಯುವ ಜನಾಂಗ ಕಟಿಬದ್ಧರಾಗುವಂಥ ಸಮಯ ಬಂದಿದೆ ಅಂತ ಹೇಳಿ ಈ ನನ್ನ ನನಗೀಗ ಮಾಡಿದಂಥ ಸನ್ಮಾನಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.